ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು. ಇವತ್ತು ಮ್ಯಾಚ್ ಡೇ ಗೇಮ್ ನಮ್ಮ ಆರ್ ಸಿ ಬಿ ಎಂ ಮೂರನೇ ಮ್ಯಾಚ್ ಆಗ್ತಿರೋದು, ಅದು ಕೂಡ ಜಿ ಟಿ ಜೊತೆ. ಜಿ ಟಿ ಜೊತೆ ಯಾವ ರೀತಿ ರೆಕಾರ್ಡ್ಸ್ಗಳಿವೆ ನಮ್ಮ ಆರ್ ಸಿ ಬಿದು, ಅದರಲ್ಲೂ ಕೂಡ ಎಲ್ಲ ಆಗ್ತಾ ಇದೆ ಅನ್ನೋದು ಮೇನ್ ಕ್ರೂಷಿಯಲ್ ಆಗುತ್ತೆ ಆರ್ ಸಿ ಬಿಗೆ. ಯಾಕಪ್ಪ ಅಂತ ಹೇಳಿದ್ರೆ ಗ್ರೌಂಡ್ಸ್ಗಳು ಮೇನ್ ಇಂಪಾರ್ಟೆಂಟ್ ಆಗುತ್ತೆ ಯಾವುದೇ ಒಂದು ಟೀಮ್ಗಾದರೂ ಕೂಡ. ಅದೆಲ್ಲ ಆಗ್ತಿದೆ, ಅದೇ ರೀತಿಯಾಗಿ ಎಷ್ಟು ಗಂಟೆಗೆ ಆಗ್ತಾ ಇದೆ, ಅದು ಯಾರ ಜೊತೆ ಇದೆ ಅನ್ನೋದನ್ನ ಎಲ್ಲ ನಾನು ನಿಮಗೆ ಈ ವಿಡಿಯೋದಲ್ಲಿ ಪಿಚ್ ರಿಪೋರ್ಟ್ ಸಮೇತ ಪ್ಲೇಯಿಂಗ್ ಲೆವೆನ್ ಅನಾಲಿಸಿಸ್ ಕಂಪ್ಯಾರಿಸನ್ ಎಲ್ಲವನ್ನ ನಾನು ನಿಮಗೆ ಈ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲೇದಾಗಿ ಚಾನಲ್ನ ವಿಸಿಟ್ ಮಾಡ್ತಾ ಹೊಸಬ್ರಾಗಿದ್ದರೆ ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಚಾನಲ್ಗೊಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಸ್ಟ್ರೇಟ್ ಅವೇ ಇವತ್ತಿನ ಮ್ಯಾಚ್ ಎಲ್ಲ ಆಗ್ತಿದೆ ಅಂತ ಹೇಳಿದ್ರೆ, ಎಸ್ ನಮ್ಮ ಆರ್ ಸಿ ಬಿ ಇವತ್ತಿಂದ ಹೋಮ್ ಗ್ರೌಂಡಲ್ಲಿ ಆಡ್ತಿರುವಂಥ ಚಿನ್ನಸ್ವಾಮಿಲಿ ಆಗ್ತಿರುವಂಥ ಈ ಮ್ಯಾಚಲ್ಲಿ, ಅದರಲ್ಲೂ ಜಿ ಟಿ ಜೊತೆ ಆಗ್ತದೆ, ಅಂದರೆ ಗುಜರಾತ್ ಟೈಟನ್ಸ್ ಜೊತೆಗೆ ಯಂಗ್ ಕ್ಯಾಪ್ಟನ್ಸ್ಗಳ ಕದನ ಅಂತಾನೆ ಹೇಳ್ಬೋದಾಗಿದೆ. ರಜತ್ ಪಟ್ಟಿದಾರ್ ವರ್ಸಸ್ ಶುಭ್ಮನ್ ಗಿಲ್ ಅವರು. ಎಸ್ ಇವತ್ತಿನ ಮ್ಯಾಚಲ್ಲಿ ಪ್ರಿಡಿಕ್ಷನ್ ಕಡೆ ಬಂದರೆ ಮತ್ತು ಪ್ಲೇಯಿಂಗ್ ಲೆವೆನ್ ಅನಾಲಿಸಿಸ್ ಮತ್ತು ಪಿಚ್ ರಿಪೋರ್ಟ್ ಕಡೆ ಬಂದರೆ, ಮೊದಲಾಗಿ ಪಿಚ್ ರಿಪೋರ್ಟ್ ಕಡೆ ಬಂದರೆ ಎಸ್ ಚಿನ್ನಸ್ವಾಮಿ ಅಂತ ಬಂದರೆ ಹಂಡ್ರೆಡ್ ಪರ್ಸೆಂಟ್ ಇದಂತೂ ಬ್ಯಾಟಿಂಗ್ ಸಿಕ್ಕಾಪಟ್ಟೆ ಹೈಬ್ರಿಡ್ ಇರುವಂಥ ಪಿಚಸ್ಗಳಿರೋದ್ರಿಂದ ಚಿನ್ನಸ್ವಾಮಿಲಿ ಹೆಚ್ಚಿನದಾಗಿ ಪ್ರಿಫರ್ ಆಗ್ತೇವೆ ಬ್ಯಾಟಿಂಗ್ಗೆ. ಬೌಲರ್ಸ್ಗಳಿಗಂತೂ ಸಿಕ್ಕಾಪಟ್ಟೆ ಹೀಟ್ ಆಗಿರುವಂಥ ಈ ವಿಕೆಟ್ ಅದು ಸ್ವಲ್ಪ ಪೇಸರ್ಸ್ಗಳಿಗೆ ಸ್ವಲ್ಪ ಹೆಲ್ಪ್ಫುಲ್ ಇದೆ, ಬಿಟ್ಟರೆ ಸ್ಪಿನ್ನರ್ಸ್ಗಳಿಗಂತೂ ಒಂಚೂರು ಸಾಥಿ ಇಲ್ಲದೆ ಇರುವಂಥ ಪಿಚ್ ಆಗಿರೋದ್ರಿಂದ ಈ ಚಿನ್ನಸ್ವಾಮಿ ಪಿಚ್ಚಲ್ಲಿ ಸಿಕ್ಕಾಪಟ್ಟೆ ಟಾಸ್ ಅಂತೂ hundred percent two hundred percent ಅಂತೂ ಇಂಪಾರ್ಟೆಂಟ್ ಅಂತೂ ಆಗೇ ಆಗತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಇಬ್ಬರಲ್ಲಿ ಯಾವುದೇ ಕ್ಯಾಪ್ಟನ್ ವಿನ್ ಆದರೂ ಕೂಡ ಈ ಟಾಸ್ನಲ್ಲಿ ಹಂಡ್ರೆಡ್ ಪರ್ಸೆಂಟ್ ಚೇಸಿಂಗ್ನ ಆಯ್ಕೆ ಮಾಡ್ಕೊಳ್ಳೋದಿತ್ತು. ಆದ್ರಿಂದ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಹೆಚ್ಚಿನದಾಗಿ ಚೇಸಿಂಗ್ಗೆ ವಿನ್ ಆಗಿರೋದು ಹೆಚ್ಚು. ಫಸ್ಟ್ ಬ್ಯಾಟಿಂಗ್ ಮಾಡ್ರಂತೂ ಎರಡು ನೂರ ಮೂವತ್ತು ಎರಡು ನಲ್ವತ್ತು ರನ್ ಹೊಡೆದ್ರು ಇಲ್ಲಿ ಸಿಕ್ಕಾಪಟ್ಟೆ ಕಷ್ಟವೇಯ ಡಿಫೆಂಡ್ ಮಾಡ್ಕೊಳ್ಳಿಕ್ಕೆ ಅಂತ ಅನಿಸ್ತದೆ. ಚೇಸಿಂಗ್ ಆದಾಗ ಎಷ್ಟು ಸ್ಕೋರ್ ಬೋರ್ಡ್ ಇದೆ ಅಂತ ನೋಡಿಕೊಂಡು ಅದರ ತಕ್ಕ ಮಟ್ಟಿಗೆ ಸ್ಕೋರ್ ಯಾವ ರೀತಿ ಪ್ರೆಷರ್ ಇಲ್ಲದೆ ಆಟ ಆಡ್ಬೋದು ಅಂತ ನನ್ನ ಪ್ರಕಾರ ಅನ್ನಿಸ್ತದೆ. ಅದಕ್ಕಾಗಿ ಇಲ್ಲಿ ಟಾಸ್ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಆಗುತ್ತೆ. ಮತ್ತೆ ಅವರೇಜ್ ಫಸ್ಟ್ ಇನ್ನಿಂಗ್ ಸ್ಕೋರೇ ನನ್ನ ಪ್ರಕಾರ ಇಪ್ಪ ಎರಡುನೂರ ಇಪ್ಪತ್ತರಿಂದ ಎರಡುನೂರ ಮೂವತ್ತು ಹೊಡೆದ್ರು ಕೂಡ ಡಿಫೆಂಡ್ ಮಾಡ್ಕೊಳ್ಳೋದು ಹಂಡ್ರೆಡ್ ಪರ್ಸೆಂಟ್ ಕಷ್ಟ. ಅದಕ್ಕಾಗಿ ಇಲ್ಲಿ ಚೇಸಿಂಗ್ನೇ ಎರಡೇ ಎರಡು ಟೀಮ್ಸ್ಗಳು ಕೂಡ ಹೆಚ್ಚಿನದಾಗಿ ಚೇಸಿಂಗ್ನೇ ಆಯ್ಕೆ ಮಾಡ್ಕೊಳ್ಳೋದು ಹೆಚ್ಚು. ಅದರಲ್ಲಂತೂ ವಿರಾಟ್ ಕೊಹ್ಲಿ ಅವರಂತೂ ಈ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಂತೂ ಸಿಕ್ಕಾಪಟ್ಟೆ ಪೀಕ್ ಫಾರ್ಮಲ್ಲಿ ಇದ್ದಾರೆ. ಅವ್ರದಂತೂ ಕೊನೆಯ ಲಾಸ್ಟ್ ಏಯ್ಟೀನ್ ಇನ್ನಿಂಗ್ಸ್ನ ತೆಗೆದುಕೊಂಡ್ರಂತೂ ಸಾವಿರ ರನ್ಗಿಂತ ಹೆಚ್ಚಿನದಾಗಿ ಹೊಡೆದಿದ್ದಾರೆ. ಅಷ್ಟು ಸೂಟೇಬಲ್ ಆಗಿರುವಂಥ ಅವ್ರ ಕ್ಯಾರೆಕ್ಟರ್ ಇನ್ವಾಲ್ವ್ ಆಗಿದೆ ಈ I P L ಅಂತ ಬಂದ. ಮತ್ತು ಬ್ಯಾಟಿಂಗ್ ಆರ್ಡ್ರಲ್ಲಿ ಅಷ್ಟು ಪೀಕ್ ಫಾರ್ಮಲ್ಲಿ ವಿರಾಟ್ ಕೊಹ್ಲಿ ಅವರಿದ್ದಾರೆ. ಅದರಲ್ಲಂತೂ ಕ್ಯಾಪ್ಟನ್ ಆಗಿರುವಂಥ ರಜತ್ ಅವರು ಕೂಡ ಸಿಕ್ಕಾಪಟ್ಟೆ ಸಬ್ಲನ್ಸ್ ಫಾರ್ಮಲ್ಲಿ ಇರೋದ್ರಿಂದ ನಮ್ಮ ಆರ್ ಸಿ ಬಿಗೆ ಒಂಥರ ಎಲ್ಲ ಕ್ರೂಷಿಯಲ್, ಎಲ್ಲ ಪ್ಲೇಯಿಂಗ್ ಲೆವೆನಲ್ಲಿ ಎಲ್ಲ ಬ್ಯಾಟರ್ಸ್ ಎಲ್ಲ ಪ್ಲೇಯರ್ಸ್ಗಳು ಕೂಡ ಒಂಥರ ಫಾರ್ಮಲ್ಲಿ ಇದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಪ್ಲೇಯಿಂಗ್ ಲೆವೆನ್ ಯಾವ್ಯಾವ ರೀತಿ ಮಾಡ್ಕೊಳ್ಬಹುದು, ಮೇನಾಗಿ ಇಲ್ಲಿ ಜಿ ಟಿದು ಕೂಡ ಸಿಕ್ಕಾಪಟ್ಟೆ ಕ್ರೂಷಿಯಲ್ ಆಗುತ್ತೆ. ಒಂದು ಮ್ಯಾಚ್ನ ವಿನ್ ಹಾಕೊಂಡು ಒಂದು ಮ್ಯಾಚ್ನ ಸೋತ್ಕೊಂಡು ಬರ್ತಿರೋದ್ರಿಂದ ಜಿ ಟಿ ಅವ್ರಿಗೂ ಕೂಡ ಸಿಕ್ಕಾಪಟ್ಟೆ ಕ್ರೂಷಿಯಲ್ ಆಗುತ್ತೆ ಈ ಮ್ಯಾಚು. ಟೇಬಲ್ ಟಾಪರ್ಸ್ಗಳಿಗೆ ನಮ್ಮ ಆರ್ ಸಿ ಬಿ ಟೇಬಲ್ ಟಾಪಲ್ಲೇ ಮತ್ತೆ ಮುಂದುವರಿಬೇಕು ಅಂತ ಹೇಳಿದರೆ ಇವತ್ತಿನ ಮ್ಯಾಚ್ ಅಂತೂ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಇದೆ.
ಜಿ ಟಿ ಕಡೆ ಪ್ಲೇಯಿಂಗ್ ಲೆವೆನ್ ಕಡೆ ಬಂದರೆ ಜಿ ಟಿ ಯಾವ ರೀತಿ ಪ್ಲೇಯಿಂಗ್ ಲೆವೆನ್ ಬರಬಹುದು ಇವತ್ತಿನ ಮ್ಯಾಚಲ್ಲಿ ಅಂತ ಕೇಳಿದರೆ, ಎಸ್ ಕ್ಯಾಪ್ಟನ್ ಆಗಿರುವಂಥ ಶುಭ್ಮನ್ ಗಿಲ್ ಅವರು ಓಪನರ್ ಆಗಿರ್ತಾರೆ ಜೋಸ್ ಬಟ್ಲರ್ ಅವ್ರ ಜೊತೆಗೆ. ನಂಬರ್ ತ್ರೀಯಲ್ಲಿ ಸಬ್ಲೈನ್ಸ್ ಫಾರ್ಮಲ್ಲಿ ಇರುವಂಥ ಸಾಯಿ ಸುದರ್ಶನ್ ಅವರು. ಎಸ್, ಎರಡಕ್ಕೆ ಎರಡು ಮ್ಯಾಚಲ್ಲೂ ಅಂತೂ ಸಬ್ಲೈನ್ಸ್ ಫಾರ್ಮಲ್ಲಿ ಇದ್ದಾರೆ ಸಾಯಿ ಸುದರ್ಶನ್ ಅವರು. ಸಿಕ್ಕಾಪಟ್ಟೆ ಯಂಗ್ಸ್ಟರ್ಸ್ ಯಾವ ರೀತಿ ಇರಬೇಕು ಆ ರೀತಿ ಕ್ರಿಯೇಟಿವ್ ಮೋಡಲ್ಲಿ ಆ ಥರ ಬ್ಯಾಟಿಂಗ್ ಸ್ಟೈಲ್ ಕೂಡ ಸಿಕ್ಕತ್ತಾಗಿದೆ ಇವರು ಸಾಯಿ ಸುದರ್ಶನ್ದು. ನಂಬರ್ ಫೋರಲ್ಲಿ ಶಾರುಖ್ ಖಾನ್, ನಂಬರ್ ಫಿಫ್ತಲ್ಲಿ ಗ್ಲೆನ್ ಫಿಲಿಪ್ಸ್, ಎಕ್ಸ್ಟ್ರಾರ್ಡಿನರಿ ಫೀಲ್ಡರ್ ಅಂತಾನೆ ಹೇಳ್ಬೋದು ಗ್ಲೆನ್ ಫಿಲಿಪ್ಸ್ ಅವರು. ನೆಕ್ಸ್ಟ್ ಅಲ್ಲಿ ಆಲ್ರೌಂಡರ್ಸ್ಗಳಾಗಿರುವಂಥ ವಾಷಿಂಗ್ಟನ್ ಸುಂದರ್, ರಾಹುಲ್ ತೆವಾಟಿಯಾ, ರಶೀದ್ ಖಾನ್ ಅಂತ ಮೇನ್ ಸ್ಪಿನ್ನರ್ ಇರುವಂಥ ಈ ಗುಜರಾತ್ ಟೈಟನ್ಸ್ ಅಲ್ಲಿ ಸ್ಪಿನ್ನಿಂಗ್ ಡಿಪಾರ್ಟ್ಮೆಂಟ್ ಕೂಡ ಭರ್ಜರಿ ಆಗಿದೆ. ನೆಕ್ಸ್ಟ್ ಪೇಸ್ ಅಟ್ಯಾಕ್ ಅಂತೂ ಮತ್ತೆ ಕೇಳುವಾಗೆ ಇಲ್ಲ ಅಷ್ಟಿದೆ. ಕಗಿಸೋ ರಬಾಡ, ಪ್ರಸಿದ್ಧ ಕೃಷ್ಣ, ಮೊಹಮ್ಮದ್ ಸಿರಾಜ್ ಅಂತ ಮೇನ್ ತ್ರೀ ಪೇಸರ್ಸ್ಗಳಿರೋದ್ರಿಂದ. ನೆಕ್ಸ್ಟ್ ಅಲ್ಲಿ ಸಾಯಿ ಕಿಶೋರ್ ಮತ್ತೊಬ್ಬ ಸ್ಪಿನ್ನರ್ಸ್ ಆ್ಯಡ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು ಗುಜರಾತ್ ಟೈಟನ್ಸ್ ಅಲ್ಲಿ. ಸಿಕ್ಕಾಪಟ್ಟೆ ಪ್ಲೇಯಿಂಗ್ ಲೆವೆನ್ ಕಡೆ ಅಂತೂ ಗುಜರಾತ್ ಅಂತೂ ಹೇಳಿ ಮಾಡಿಸಿರುವಾಗಿದೆ. ಇವ್ರಿಗೇನಾದ್ರೂ ಚೇಸಿಂಗ್ ಸಿಕ್ಕರಂತೂ ರುಬ್ಬಿ ತಿಂದು ಬಿಡ್ತಾರೆ ಅಂತಾನೆ ಹೇಳ್ಬೋದು. ನನ್ನ ಪ್ರಕಾರ ಆರ್ ಸಿ ಬಿ ಅಥವಾ ಯಾವುದೇ ಟೀಮ್ ಇನ್ನಾದ್ರೂ ಕೂಡ ಹೆಚ್ಚಿನದಾಗಿ ಫಸ್ಟ್ ಬೌಲಿಂಗ್ನ ಆಯ್ಕೆ ಮಾಡ್ಕೊಳ್ಳುತ್ತೆ. ಗುಜರಾತ್ ವಿನ್ ಆದ್ರೂ ಕೂಡ bowling, R C B win ಆದ್ರೂ ಕೂಡ ಬೌಲಿಂಗ್. ನಮ್ಮ ಆರ್ ಸಿ ಬಿಗಂತೂ ಹೆಚ್ಚಿನದಾಗಿ ಚೇಸಿಂಗ್ ಮಾಡ್ಕೊಂಡ್ರೆ ಈಸಿ ಆಗತ್ತೆ ಅಂತ ಅನ್ನಿಸ್ತಾ ಇದೆ. ನಮ್ಮ R C B playing eleven ಕಡೆ ಅಂತೂ ನನ್ನ ಪ್ರಕಾರ ಯಾವುದೇ ಚೇಂಜಸ್ ಆಗಲ್ಲ. ಒಂದೇ ಚೇಂಜಸ್ ಏನಾದರೂ ಅದೇ ಡಿ ಪಿ ಅವ್ರ ಜಾಗದಲ್ಲಿ ಮನೋಜ್ ಭಾಂಡಗೆ ಅವರು ಬರ್ಬೋದು, ಒಂದೇ ಚೇಂಜ್ ಮೇಜರ್ ಆಗಿ. ಅಥವಾ ಸುಯಶ್ ಶರ್ಮಾ ಅವ್ರ ಜಾಗದಲ್ಲಿ ಮನೋಜ್ ಭಾಂಡಗೆ ಅವರು ಬರ್ಬೋದು, ಒಂದೇ ಮೇಜರ್ ಚೇಂಜ್ ಅಂತಲೇ ಹೇಳ್ಬೋದಾಗಿದೆ. ಫಿಲ್ ಸಾಲ್ಟ್ ವಿರಾಟ್ ಕೊಹ್ಲಿ ಅವ್ರ ಜೊತೆ ಓಪನಿಂಗ್ ಮಾಡ್ತಾರೆ. ನಂಬರ್ ತ್ರೀಯಲ್ಲೇ ದೇವದತ್ ಪಡಿಕಲ್ ಅಥವಾ ಮನೋಜ್ ಭಾಂಡಗೆ ಅವರು ಬರ್ಬೋದು. ದೇವದತ್ ಪಡಿಕಲ್ ಅವ್ರಿಗೆ ಹೆಚ್ಚಿನ ಚಾನ್ಸಸ್ ಇದೆ. ನಂಬರ್ ಫೋರಲ್ಲಿ ಸ್ಕಿಪ್ಪರ್ ಆಗಿರುವಂಥ ರಜತ್ ಪಟ್ಟಿದಾರ್ ಅವರು. ಎಸ್, ನಂಬರ್ ಫಿಫ್ತಲ್ಲಿ ಲಿಯಮ್ ಲಿವಿಂಗ್ಸ್ಟೋನ್, ನೆಕ್ಸ್ಟಲ್ಲಿ Jitesh Sharma wicket keeper, Tim David finishing ಟಚ್ನ ಕೊಡಲಿಕ್ಕೆ best finisher, Krunal Pandya, Bhuvneshwar Kumar, Josh Hazlewood, Yash Dayal, Suyash Sharma ಅಥವಾ ಮನೋಜ್ ಭಾಂಡಗೆ ಅವರು ಆ್ಯಡ್ ಆಗ್ಬೋದು ಅಂತ ಅನ್ನಿಸ್ತಾ ಇದೆ. ಮೇನಾಗಿ ಏನಪ್ಪ ಅಂತ ಹೇಳಿ ಕೃಣಾಲ್ ಪಾಂಡ್ಯ ಮತ್ತು ಇಲ್ಲಿ ಲಿವಿಂಗ್ಸ್ಟೋನ್ ಅವರು ಮೇನ್ ಸ್ಪಿನ್ನರ್ಸ್ಗಳಾಗಿ ಮುಂದುವರಿತಾರೆ. ಅದಕ್ಕಾಗಿ ಸುಯಶ್ ಶರ್ಮಾ ಅವ್ರನ್ನ ಇವತ್ತಿನ ಮ್ಯಾಚಲ್ಲಿ ಕುಳಿಸ್ಕೊಂಡ್ರೆ ಪೇಸರ್ ಮತ್ತೊಬ್ಬ ಎಕ್ಸ್ಟ್ರಾ ಬ್ಯಾಟರ್ ವಿತ್ ಪೇಸರ್ನ ಮನೋಜ್ ಭಾಂಡಗೆ ಅವ್ರನ್ನ ಆ್ಯಡ್ ಮಾಡ್ಕೊಳ್ಳೋದು ಒಳ್ಳೇದಾಗತ್ತೆ ನಮ್ಮ R C B combination playing eleven ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಇವತ್ತಿನ ಮ್ಯಾಚ್ ಪ್ರೆಡಿಕ್ಷನ್ ಕಡೆ ಬಂದಂತೂ hundred percent R C B ಕಡೆನೇ ಕೊಡ್ತೇನೆ. ಟಾಸ್ ಯಾವುದೇ ಆದರೂ ಕೂಡ ಆರ್ ಸಿ ಬಿಯ ಬೌಲಿಂಗ್ ಅಟ್ಯಾಕ್ ಬ್ಯಾಟಿಂಗ್ ಎರಡೂ ಕೂಡ ಒಂಥರ ಸ್ಟ್ರೆಂತ್ ಟು ಸ್ಟ್ರೆಂತ್ ಪೀಕ್ ಫಾರ್ಮಲ್ಲಿರುವಂಥ ಬ್ಯಾಟರ್ಸ್ ಬೌಲರ್ಸ್ಗಳಿರೋದ್ರಿಂದ ನಮ್ಮ ಆರ್ ಸಿ ಬಿಗೆ ಹಂಡ್ರೆಡ್ ಪರ್ಸೆಂಟ್ ಸ್ಟ್ರೆಂತನ್ನು ಕೊಡ್ತೇನೆ. ಹೆಚ್ಚಿನದಾಗಿ ವಿರಾಟ್ ಕೊಹ್ಲಿ, ಫಿಲ್ ಸಾಲ್ಟ್ ಅವರಂತೂ ಭರ್ಜರಿ ಓಪನಿಂಗ್ ಜೋಡಿನ ಇವತ್ತು ಕೊಡ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಅವ್ರ ಕಡೆ ಶುಭ್ಮನ್ ಗಿಲ್ ಅವರು ಸ್ವಲ್ಪ ಪರ್ಫಾರ್ಮೆನ್ಸ್ ಮಾಡ್ಬೋದು. ಹೆಚ್ಚಿನದಾಗಿ ನಮ್ಮ ಆರ್ ಸಿ ಬಿ ಕಡೆ ಜಾಶ್ ಹ್ಯಾಸಲ್ವುಡ್ ಮತ್ತು ಯಶ್ ದಯಾಲ್ ಅವ್ರದ್ದು ಸ್ವಿಂಗ್ ಸಿಕ್ಕಾಪಟ್ಟೆ ಆಗತ್ತೆ. ಭುವನೇಶ್ವರ್ ಕುಮಾರ್ ಅವ್ರದ್ದು ಕೂಡ ಹೋಮಲ್ಲಿ ಆಗ್ತಿರೋದ್ರಿಂದ ನಮ್ಮ ಆರ್ ಸಿ ಬಿ ಹೆಚ್ಚಿನದಾಗಿ ಹೋಮಲ್ಲಿ ಡಿಸ್ಅಡ್ವಾಂಟೇಜೇ ಹೆಚ್ಚಿದೆ. ನೋಡೋಣ ಯಾವ ರೀತಿ ಇವತ್ತಿನ ಮ್ಯಾಚ್ ನಮ್ಮ R C B crucial match ಆಗಿರೋದ್ರಿಂದ ಯಾವ ರೀತಿ ವಿನ್ ಆಗತ್ತೆ, ಮೊದಲೇ ಜಯವನ್ನು ಹೋಮಲ್ಲಿ ವಿನ್ ಆಗತ್ತೆ ಅನ್ನೋದನ್ನ ನೀವು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇದಿಷ್ಟು R C B versus Gujarat ಟೈಟನ್ಸ್ನ preview ಆಗಿತ್ತು. ನಿಮ್ಗೆ ಈ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ಕ್ರಿಕೆಟ್ I P L ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.